ಚನ್ನರಾಯಪಟ್ಟಣ ತಾಲೂಕು ಬಾಗೂರು ಹೋಬಳಿ ವಳಗೇರಹಳ್ಳಿ ಗ್ರಾಮದ ಆಂಜನೇಯ ದೇವಸ್ಥಾನದಲ್ಲಿ ಶ್ರೀರಾಮನವಮಿಯನ್ನು ಸರಳವಾಗಿ ಆಚರಣೆ ಮಾಡಿದರು. ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶಿವಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗೇಶ್, ಜಯರಾಮ್, ರಮೇಶ್, ಸುಜಾತ, ಮಾಜಿ ಸದಸ್ಯ ಚಿಕ್ಕೇಗೌಡ, ಲೋಕೇಶ್, ತಾಲೂಕು ಅರ್ಚಕ ಸಂಘದ ಅಧ್ಯಕ್ಷ ಶ್ರೀಧರಮೂರ್ತಿ, ದೇವಾಲಯದ ಅರ್ಚಕರಾದ ಮುರಳೀಧರ್, ಶೇಷಮೂರ್ತಿ ಹಾಗೂ ವಳಗೇರಹಳ್ಳಿ ಗ್ರಾಮಸ್ಥರು, ದೇವಾಲಯದ ಭಕ್ತರು ಹಾಗೂ ಕಾಂಗ್ರೆಸ್ ಮುಖಂಡ ನವೀನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಸ್ವಾಮಿ ದೇವತಾ ಸನ್ನಿಧಿ ಶ್ರೀ ರಾಮನವಮಿ ವಿಶೇಷವಾಗಿ ಈ ಒಂದು ಗ್ರಾಮದಲ್ಲಿ ಎಲ್ಲರೂ ಸೇರಿ ರಾಮನವಮಿ ವಿಶೇಷವಾಗಿ ಪಾನಕ ಫಲಾರ, ಪೂಜಾ, ಪಂಚಾಮೃತ ಅಭಿಷೇಕ, ಅಲಂಕಾರ ಹಾಗೆ ಪಾನಕ ಫಲಾರವನ್ನ ಹಂಚಲಾಗಿದೆ. ಹಾಗೆ ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕೂ ಕೂಡ ಒಂದು ಅನುಮತಿಯನ್ನ ಎಲ್ಲರ ಕಡೆಯಿಂದ ಪಡೆದಿರ್ತೇವೆ ಕಾನೂನು ರೀತಿಯಲ್ಲಿ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಅದನ್ನ ಮಾಡ್ತಕ್ಕಂಥ ಎಲ್ಲ ಸಹಕಾರವನ್ನ ಶ್ರೀರಾಮಚಂದ್ರ ಎಲ್ಲರಿಗೂ ಒದಗಿಸ್ಕೊಡ್ಲಿ ಅಂತ ಹೇಳ್ತಾ, ವಳಗೇರಹಳ್ಳಿ ಗ್ರಾಮಸ್ಥರೆಲ್ಲರೂ ಕೂಡ ಒಗ್ಗೂಡಿ ದೇವಸ್ಥಾನದ ನಿರ್ಮಾಣಕ್ಕೆ ಟೊಂಕ ಕಟ್ಟಿ ನಿಲ್ಲಬೇಕಾಗಿ ವಿನಂತಿ. ನಡೆಸಲಿಕ್ಕೆ ಶ್ರೀರಾಮಚಂದ್ರನ ಅನುಗ್ರಹ ಎಲ್ಲರಿಗೂ ಆಗ್ಲಿ ಅಂತ ಹೇಳ್ತಾ, ಶ್ರೀರಾಮನವಮಿ ವಿಶೇಷ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಆ, ಈ ಒಂದು ಕಾರ್ಯಕ್ರಮ ಇಲ್ಲಿಗೆ.